ವೀಕ್ಷಕರೇ, ನಾನಿವತ್ತು ವೈರಲ್ ಆಗಿರುವ ಒಂದು ಕೆಲವೊಂದು ಕಾಮಿಡಿ ವಿಡಿಯೋಗಳನ್ನು ತೋರಿಸ್ತಾನು, ಬನ್ನಿ ನೋಡಿ. ಇವು ನೋಡ್ರಿ ಇಲ್ಲಿ ಕೊಡ್ಲಿಲಿ ಕಟ್ಟಿಗೆ ಕುಡಿಯೋದ ಫೋನ್ ಬತ್ತು. ಫೋನ್ ಬರೋದಕ್ಕ ಅವ ಇದ್ದಾವ ನೋಡು, ಎಲ್ಲಿ ಬಡದ ಅವ ಎಲ್ಲಿ ಬಡಿತ್ ನೋಡ್ರ, ಅವ್ನು ಬಡಿ ಹಾಕತ್ ನೋಡ್ರ ಅವ್ನು. ಇದ್ ನೋಡ್ರಿ ಮಂಗ್ಯಾ ಕಡೆ ಪುಗ್ಗ ಕೊಡಿದವರು ಅವ್ರ ಒಲಿ ಹಚ್ಚಾಕದಾರ ಅಲ್ಲಿ ನೋಡ್ರಿ, ಒಲಿ ಹಚ್ಚಾಕದಾರು. ಅದ್ ಮಂಗ್ಯ ಪುಗ್ಗ ತಂಪು ನೋಡೋಕ್ ಅವ್ರು ಏನ್ ಬ್ಲಾಸ್ಟ್ ಐತಿಲ್ಲ ಅಂದ ನೀನೇ ಹೋಗಿ ಬಿದ್ರು ನೋಡವ್ರ. ನೋಡ್ ಮಂಗ್ಯ ಹಂಗ ಆಕೈತಿ. ಇವ್ ನೋಡು ತಂಡಿ ಹತ್ತೈತನ ಜಳಕ ಮಾಡೋರ ಮಾಡಿ ನೀರ್ ಸೋರ್ಕೊಂಡ್ ಕಿರಂದ ನೋಡ ತಂಡಿ ಹತ್ತಲ್ಲ ಹೋಗಿಂದ ಎಲ್ಲಿ ಮಾಡ್ಕೊತ ನೋಡ್ರ. ನೋಡ್ ಮ್ಯಾಗ ಎಟ್ಟ ಹೊಚ್ಕೊಂಡಾವ ಬುಕ್ನ ಹೋಗ್ಕಿಂದ ಎಲ್ಲ ಪ್ಯಾಕ್ ಮಾಡ್ಕೊತ ನೋಡು, ಅವಂಗ ಎಷ್ಟ್ ತಂಡಿ ಐತಿ ನೋಡು. ನೋಡ್ ಇವ್ ಜಿಗ್ತಾನ ಅಲ್ಲ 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 ಒದ್ಕಿಂದ ನೀರ್ನಾಗ ಗಾಡಿ ಕೆಡಿದ್ರು ನೋಡದ, ಯಾರ್ ಕೆಡಿದ್ರು ನೋಡಕದಾವ ಬಾ ಅದ ಎಲ್ಲ ರಟ್ಟಾಗೈತಿ ಅಂತಾವ. ಇವ್ರು ನೋಡಿ ಗ್ಯಾಸ್ ತಗೊಂಡ್ ಹಿಡಿದಾರು, ಅದ ಪಂಚರ್ ಆಕೈತಿ.
अबे साले।
ಅಲ್ಲ ಗ್ಯಾಸ ಏನ್ ಆವಾಜ್ ಮಾಡೈತ್ರಿ ಅಂದ ಅದ ಓದ್ ಹೋಗ್ಕಿಂದ ಓದ್ ಹೋಗಿತಾರ ನೋಡ್ರಿ. ಇದೈತೆಲ್ಲ ಓದ್ ಹೋಗಿತಾರ ನೋಡ. ನೋಡ್ರಿ ಹೋಗಿದ್ರ ನೀರ್ನಾಗ ಏನ್ ಹಾಳಿ ಗಾಡಿ ತಿರುಗಾರ ನೋಡವ್ರು.
खत्म। अबे साले।
ಹಾ ಗಾಡಿ ತಿರುಗಾಕ ಮುಂದಿನ ಗಾಡಿ ಪಂಚರ್ ಆಗೈತಿ, ಇದು ಹವಾ ಹೊಂಟೈತಿ ನೋಡ್ರ.
भारी मिस्टेक हो गया सर।
ನೋಡ ಅವ ಆ ಹುಡ್ಗಿನ್ ನೋಡ್ತಾ ಇವ್ ನೋಡ್ತಾ ಇದೇನಂದ್ರ ಟೋಪಿ ತೆಳಗ್ ಬೈಕ್ ಹೆಂಗ ಬಿಡ್ತಾನ ನೋಡ, ಮೂತೆ ಮೂಗ ಬಾಯ್ತ್ ನೋಡ. <laughs>